ಈ ಸ್ಟೇಜ್ನಲ್ಲಿ ನಾವು ಕೇರ್ ಮಾಡದೆ ಹೋದರೆ, ಕೇರ್ ತಗೊಳ್ಳದೆ ಹೋದರೆ, ಹೀಗೆ ಕಂಟಿನ್ಯೂ ಆಗೋದ್ರೆ ಅವರಿಗೆ ರಿಕರೆಂಟ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆಗೋದ್ರಿಂದ ತುಂಬ ಕಷ್ಟಗಳು ಎದುರಾಗುತ್ತೆ. ಅಷ್ಟೇ ಅಲ್ಲದೆ ಒಂದು ಏಜ್ ಬಂದಾಗ ನೋಡಿಕೊಂಡ್ರೆ ಆ ಚರ್ಮವು ಒಳಗಿರುವ ಸ್ಕಿನ್ ಏನಿದೆಯೋ, ಗ್ಲ್ಯಾನ್ಸ್ ಅಂತೀವಲ್ಲ, ಅದನ್ನು ಅಂಟಿಕೊಳ್ಳೋದಾಗ್ತಿರುತ್ತೆ. ನಾವು ಜಸ್ಟಾಗಿ ನೋಡಿಕೊಂಡ್ರೆ ಪೆನಿಸ್ ಮುಂದೆ ಇರುವ ಚರ್ಮ ನೋಡಿಕೊಂಡ್ರೆ, ಚಿಕ್ಕ ಮಕ್ಕಳಲ್ಲಿ ಗಮನಿಸಿದ್ರೆ ಈ ರೀತಿ ಪೆನಿಸ್ ಇರುತ್ತೆ, ಅದರ ಮೇಲೆ ಚರ್ಮವನ್ನೋದು ಈ ರೀತಿಯಾಗಿರುತ್ತೆ, ಕೆಳಗಿರುವ ಚರ್ಮ ಇಲ್ಲಿ ಅಟ್ಯಾಚ್ ಆಗಿರುತ್ತೆ. ಸೊ ಈ ಪಿನ್ ಪಾಯಿಂಟ್ ಏನಾಗುತ್ತಂದರೆ ಈ ಚರ್ಮವನ್ನೋದು ಚೆನ್ನಾಗಿ ಕ್ಲೋಸ್ ಆಗೋಗಿ ಜಸ್ಟ್ ಹೋಲ್ ಮಾತ್ರವೇ ಕಾಣಿಸ್ತಿರುತ್ತೆ. ಸೊ ಮೂತ್ರ ಮಾಡಿದಾಗ ಏನಾಗುತ್ತೆ ಅಂದರೆ ಮೂತ್ರ ಈ ಚಿಕ್ಕ ಹೋಲ್ನಿಂದ ಹೊರಬರಬೇಕಾಗುತ್ತೆ. ಮೂತ್ರ ಇಲ್ಲಿ ಫಸ್ಟ್ ಫಿಲಪ್ ಆಗೋಗುತ್ತೆ. ಆಗೋಗಿ ಇದೊಂದು ಬಲೂನ್ ರೀತಿ ಉಬ್ಬುತ್ತೆ. ಬಲೂನ್ ರೀತಿ ಉಬ್ಬಿ ಅದರೊಳಗೆ ಚಿಕ್ಕ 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 ರೀತಿ ಸುರಿಯೋದು, ಆನಂತರ ಸಂಪೂರ್ಣ ಸುರಿದ ಮೇಲೆ ಈ ಬಲೂನ್ ನಾರ್ಮಲ್ ಆಗೋಗೋದು ಆಗ್ತಿರುತ್ತೆ. ಸೊ ಇದರಿಂದ ಏನಾಗುತ್ತಂದರೆ ಈ ಮೂತ್ರ ಅನ್ನೋದು ಇಲ್ಲಿ ಸಹ ಆಚೆ ಬರೋದಾಗ್ತಿರುತ್ತೆ.